ಹಿಂಗಿಟ್ಕೋ.
ಮೊಕ್ಕು ನಿನ್ ಪಡಕ್ ನೀನು. ಸೊ ಗೈಸ್, ನಂದ್ರಲ್ಲಿ ಬ್ಲಾಗ್
ಎಂದಲ್ರಿ ಅಮ್ಮ, ಹೂವ ಇಲ್ಲ ಅಂದ್ರೆ ಈ ಹುಡ್ಗಿ ನೋಡು.
ರೆಡಿ. ಗೈಸ್, ನಾನಂತೂ ಕಂಪ್ಲೀಟ್ ಆಗಿ ರೆಡಿ ಆದೆ. ಇವಾಗ ಒಂದೆರಡು ಫೋಟೋಸ್ ಇಡ್ಸ್ಕೊಂಬಿಡ್ತೀನಿ. ಅಮ್ಮು ಹೆಂಗಿದ್ರು ಬಂದು. ನಾನು ಅದು ಚೇಂಜ್ ಮಾಡ್ಕೊಂಡು ಯಾಕೋ ಇಷ್ಟ ಆಗಲಿಲ್ಲ. ಇದು ನಮ್ಮ ಅಕ್ಕದು ಹಾಕೊಂಡೆ.
ಹೂವ ಎಂತ ಚೆಂಡು ಹೂವ
ಇಳಿ ಇಳಿ ಇಳಿ
ಕೆಳಗೈತೆ ನನಗೆ. ಚೈನ್ ಸರಿ ಮಾಡ್ಕೋ ದೀಪು.
ಸರಿಯಾಗಿ ಐತಲ್ಲ. ಓ ಹೆಂಗೆ?
ಅಲ್ಲಿ ಬ್ಲಾಕಿಗೆ
ಓಕೆ, ನಾನು ಫಸ್ಟ್ ಟೈಮ್ ಸೀರೆ ಎಲ್ಲ ಸುತ್ಕೊಂಡು ರೆಡಿಯಾಗಿರೋದು ಸೆಕೆಂಡ್ ಟೈಮ್ ಎಲ್ಲ ಆ್ಯಕ್ಚುಲಿ. ನಾನು ಕಪ್ಪು ಕಾಣಿಸ್ತಾ ಇದ್ದೀನಿ ಅನಿಸ್ತಾ ಇದೆ ಗೈಸ್, ಗೊತ್ತಿಲ್ಲ.
ಈ ಕೊಡೆ ದೀಪ. ಅಜ್ಜಿ ಹೆಂಗಿದ್ದೀನಿ?
ಫುಲ್ ಶೆಕೆ ಗೈಸ್, ಫುಲ್ ಶೆಕೆ ಅಂದರೆ ಫುಲ್ ಶೆಕೆ ಇವತ್ತು.
ಫ್ಯಾನ್ ಎತ್ಕೊಂಬರ್ಬೇಕಾಯ್ತು. ಫ್ಯಾನ್ ಎತ್ಕೊಂಬರ ಅಮ್ಮ. ಫೋನ್ ಎಲ್ಲ ನಂದು ನಿನ್ನ ಹತ್ರ ಆಯ್ತಾ ವಿಶು?
ಎಲ್ಲರೂ ರೆಡಿಯಾಗಿದ್ದೀರಿ,
ಬ್ಯಾಸ್ಕೆಟು
ಫೋಟೋಸ್ ಹಿಡಿಬೇಕಷ್ಟೇ. ಚೇಂಜಿಗೆಲ್ಲ ರೆಡಿ ಆಗಿದ್ದೀವಿ, ಫುಲ್ ರೆಡಿನೇ ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಯಿತು. ಇವಾಗ ಜಸ್ಟ್ ಹೋಗಿ ಫೋಟೋಸ್ ವೀಡಿಯೋಸ್ ತೆಗಿಸ್ಕೊಂಡು ಬರ್ತಾ ಇರೋದಷ್ಟೇ ಗೈಸ್. ಇವತ್ತು ನಾನು ಫುಲ್ ನಮ್ಮ ಅಕ್ಕ ಸೆಟ್ ಹಾಕ್ಕೊಂಡಿದ್ದೀನಿ, ಲಾಂಗ್ ಚೈನ್ ಆ್ಯಂಡ್ ವಾಲೆ ಎಲ್ಲ. ಸ್ಯಾರಿ ಬಂದ್ಬಿಟ್ಟು ನಮ್ಮ ದೊಡ್ಡತ್ತಿದ್ದು, ಬ್ಲೌಸ್ ಬಂದ್ಬಿಟ್ಟು ನಮ್ಮ ಅಕ್ಕದು.
ಏನಾಯ್ತು ನಿನ್ ಗಾಡಿ ಅದು?
ಅಣ್ಣಗಳೈತೆ ಎತ್ಕೋ. ಸೊ ಇಲ್ಲಿ ನಮ್ಮ ಅವಾಗಂತ ವೆಯ್ಟ್ ಮಾಡ್ತಾ ಇದ್ದೀವಿ, ಅದು ಬಂದಿದ್ದೆ ಅಲ್ಲಿ ಹೋಗೋದು.
ಇದು ಬ್ಯಾಸ್ಕೆಟ್ ಬೇಕಲ್ಲ.
ಮಗಳೇ ಇಟ್ಕೊಂಬಿಡಿ ಮುದ್ದು.
ನಮ್ಮ ಇದು ಅಲ್ಲಿ ಕೊಡಮ್ಮು ಫೋನ್. ಮಾಮಕ್ ನೀರು ತರಬೇಕು ಅಂತ ಇದ್ದಲ್ಲ, ಮಾಡಿಸು.
ನೀರೆಲ್ಲ ಎಣ್ಣೆ.
ಇಲ್ಲಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ನೇಚರ್ ಅಂತೇಳಿ. ನಾವು ಶೂಟ್ ಇಲ್ಲೇ ಮಾಡಿಸ್ಕೋಬೇಕಾಗಿತ್ತು.
ಅಲ್ಲೋಡಕ್ಕ.
ಇಲ್ಲ.
ನಾನು ಅಲ್ಲೇ ಇಟ್ಕೊಂಬಿಡ.
ಹಿಡ್ಕೊಣ.
ನಾನು ಅಲ್ಲೇ ಇಟ್ಬೋದಾಗಿತ್ತಲ್ಲ ಗಣೇಶ.
ಹ್ಞೂ
ಇಲ್ಲಿ ಯಾಕ ಕೈ ಗಲೀಜಾಗ?
ಹೆಂಗಿದ್ದಾಳೆ ಗೈಸ್ ರಶ್ಮಿ? ತಿರ್ಗಿ ಹಂಗೆ ಒಂದು
ಲತ ಹಿಡ್ಕೊಂಡಿರಿ ಮನೆ.
ಸಾಂಗ್ ಬೇಕಾ ಇವಾಗ? ಟ್ರೈಪಾಡ್ ಎತ್ಕೊಂಬರ್ಬೇಕಾಯ್ತು, ಎಲ್ಲ ಎತ್ಕೊಂಬಂದ್ರಿ.
ಇಲ್ಲೇ
ಹಂಗೆ ಕುಣ್ಸು ಗಣೇಶನ ನ್ಯೂಸ್ ಪೇಪರ್.
ಅಲ್ಲೇ ಇಟ್ಕೊಂಡು
ಟ್ರೈಪಾಡ್ ಆಗಿ ಇಟ್ಕೊಡ್ ಬೆಸ್ಟ್. ಇದನ್ನು ರೀಲ್ಸ್ ಹಿಡಿಬೋದಲ್ಲ.
ಇರೇ, ವಿಡಿಯೋ ಮಾಡೋಣ. ಎತ್ಕೋ, ಕೈ ಕಿತ್ಕೋ.
ಆಗಲ್ಲ ಮಾಮ.
ಹ್ಮ್ ಎಣ್ಣೆ ಚಲ್ಲೋಗ್ಬಿಡ್ತೈತೆ.
ಏನನ್ನ
ಏ ನೀನ್ ಕುಚ್ಚೋ ಚಿನ್ನಿ, ಕುಚ್ಚೋ ಚಿನ್ನಿ, ಕುಚ್ಚೋ.
ಆ ಟ್ರೈಪಾಡ್ ಎತ್ಕೊಂಬಾ.
ಇದು ಇಲ್ಲಿ ಕುಚ್ಚ ಕುಚ್ಚ.
ಟ್ರೈಪಾಡ್ ಟ್ರೈಪಾಡ್.
ಹಾ,
ಹಲೋ, Tripod
Very good.
ಕಿತ್ತಾಕು ಹೂವ ಕೀಳು.
ಮೇಲೆ ಐತೆ ದೊಡ್ಡ ಟ್ರೈಪಾಡ್, ಎರಡೈತೆ, ಎರಡು ಎತ್ಕೊಂಬಂದ್ಬಿಡು.
ಬೈಲೆ ಕುತ್ಕೋ ನೋಡು. ಏನು
ಚೆನ್ನಾಗಿ ಹಾಕ್ತೀನಲ್ಲ, ಚೆನ್ನಾಗಿ ಹಾಕ್ತೀನಿ.
ಅಮ್ಮ, ದೀಪ ಎತ್ಕೊಂಬ.
ಯಾವ ಚಿಕ್ಕ ಚಿಕ್ಕವಾ ಎಲ್ಲಾರ ರೂಮ್ ಇಲ್ಲ ಇಲ್ಲಿ, ಅದೆಲ್ಲ ಓಪನ್ ಇಲ್ಲ.
ಹಾ, ಮರೆ ಆ ಮಡ್ಸೋದು ಹಚ್ಕೋತೀರಾ?
ಅದಕ್ಕೆ ಲಾರ ತಗೋ. ಏ ಎಣ್ಣೆ ಆಮೇಲೆ ಲತಮ್ ಮತ್ತೆ ನನ್ನ
ಸೊ ಶೂಟ್ ಎಲ್ಲ ನಾವು ಪ್ಲ್ಯಾನ್ ಮಾಡ್ದಂಗೆ ಆಯಿತು. ಇಲ್ಲಿ ನಾವು ಏನೇನೆಲ್ಲ ಸರ್ಕಸ್ ಮಾಡಿ ವೀಡಿಯೋಸ್ನ ಮಾಡಿದ್ರಿ ಅಂತ ನೀವು ಕಂಪ್ಲೀಟ್ ವೀಡಿಯೋನ ನೋಡ್ಬೋದು. ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಮ್ಮ ಶುಕಿ ಇಲ್ಲಿ ಫುಲ್ ಕ್ಯಾಮ್ರಾನೆಲ್ಲ ಕವರ್ ಮಾಡಿಬಿಟ್ಟಿದ್ದಾಳೆ ಆ್ಯಂಡ್ ಕ್ಯಾಮ್ರಾ ಕೂಡ ಬೆಂಡ್ ಆಗಿಬಿಟ್ಟಿದೆ. ಸೊ don't mind, ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಂಗೆ ಇನ್ನೊಂದು ಅನಿಸ್ತು, ಗಣೇಶ ಸ್ವಲ್ಪ ಇನ್ನೂ ಚೆನ್ನಾಗಿರೋದು ದೊಡ್ಡದು ತರ್ಬೋದಾಗಿತ್ತು ಅಂತ ಹೇಳಿ. ಬಟ್ ಇಲ್ಲಿ ಕಾಣಿಸ್ತಾನೆ ಇಲ್ಲ ಗಣೇಶನೇ. ಅದು ಬ್ಯಾಕ್ಗ್ರೌಂಡ್ ಬಂದು ಸ್ವಲ್ಪ ಬ್ರೈಟ್ ಇದ್ದಿದ್ರೆ ಅಟ್ಲೀಸ್ಟ್ ಕಾಣಿಸ್ತಾ ಇತ್ತು. ಇದು ಬಂದು ಸ್ವಲ್ಪ ಬ್ರೌನ್ ಇರೋದ್ರಿಂದ, ಗಣೇಶ ಕೂಡ ಮಣ್ಣದಾಗಿರೋದ್ರಿಂದ ಅದು ಡಿಮ್ ಹೊಡಿತಾ ಇದೆ. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡಿಕೊಂಡು ಮಾಡಬೇಕು.
ಅವ್ರು ನೋಡ ಹೆಂಗ್ ಮಾಡಿ, ನಾನ್ ನೋಡಿ ಹೆಂಗ್
ಗಾಳಿ
ಅದು ಉದ್ದ ಮಾಡು.
ಗಾಳಿ ಗಾಳಿ ಗಾಡಿ ಗಾಳಿ.
ಏ ಬ್ಯಾಟ್ರಿ ಇಕ್ಕಿ, ಆಫ್ ಆಗೈತ್ ನೋಡ್ಕೊ.
ಅದನ್ನು ಫೈವ್ ಎಕ್ಸ್ ಇಕ್ಲಾ?
ಹ್ಮ್ ಅದ್ ನಿನ್ ನಿನ್ ನಿಂದೆ ಯಾವ್ದು ನಂದೇ ಯಾವ್ದು ತಗೊಳ.
ಗಾಳಿ.
ವಿಡಿಯೋ ಆನ್ ಆಗೈತೆ.
ಬಂದ್ರೆ ಬರ್ರಿ ಬರ್ರಿ
ಹಾ, ಮಾಡೆ ಮಾಡೆ.
ಪಕ್ಕ ಬರ್ತೀನಿ.
ಚಿನ್ನಿ ಬಾಯ್ತಾ.
ಹೇಳು.
ಅಮ್ಮೋ, ಈ ಕಡೆಯಿಂದ ಹಿಡಿತೀಯ ನೋಡು.
ಫ್ಯಾನ್ ಹಾಕಿಕೊಳ್ಳಲೆ ಬರ್ತೀನಿ.
ಬೈಕ್ ಹೋಗಲ್ಲಿ.
ಗಣೇಶಪ್ಪ ಗಾಳಿ ಅಂತೆ. ಕಿತ್ಕೊಂಡ್ಬಿಡ್ತೀನಿ ನೋಡು, ಆ ಕಡೆ ಹೋಗು.
ಅಲ್ಲಿ ಅಲ್ಲಿ ಕೂತ ಹೋಗ, ಅಲ್ಲಿ ಕೂತ.
ಬಾ. ನಾವಿಬ್ರು ನೀಟಾಗಿ ಇರ್ತಾ ಇದ್ದೀರಾ, ನಾನು ರಶ್ಮಿ.
ಎಲ್ಲರೂ ಒಂಚೂರು ಹಿಂದೆ ಹೋಗ್ಲಿ.
ಈ ಕಡೆಗೆ ಬಾರೆ ದೀಪು.
ಹಾ ಹಾ ಇವಾಗ ಮಾಡ್ರಿ.
ರೆಡಿನಾ? ಫೋಟೋ ಫ್ರಂಟ್ ಏನು ಕಾಣಿಸ್ತಾ ಇಲ್ಲ.
ಏನು
ಧೂಪ ಮಾಡೋಣ ನಡಿ. ಕ್ಯಾಮ್ರಾ ನೋಡ್ರಿ ಎಲ್ಲರೂ ಒಂದ್ಸತಿ ನಿಂತ್ಕೊಂಡು.
ಕ್ಯಾಮ್ರಾನ.
ಹೂವ ಕೊಡ್ತೀನಿ ನೋಡೋಕೆ ರಶ್ಮಿ.
ಹ್ಮ್
ಅರೆ ದೀಪ ಆರತೈತೆ. ವಿಡಿಯೋ ತೆಗಿಯ. ಕ್ಯಾಮ್ರಾ ನೋಡ್ರಿ ಒಂದೇ ಸತಿ. ರೆಡಿ?
ಚೆನ್ನಾಗ್ ಬರ್ತಾ ಇಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಗೋತೈತೆ ಆಮೇಲೆ.
ಹಾ,
ನೋಡ್ರಿ.
ಅಲ್ಲ, ಇದು ಇದ್ರಾಗ
ಪರ್ಫೆಕ್ಟ್.
ಅಮ್ಮ ನಂಗ್ ಹೊಟ್ಟೆ ಕುಯ್ಕೊಂಡತ್ತು.
ಚೆನ್ನಾಗಿರ್ತೈತೆ. ಕ್ಯಾಮ್ರಾ
ಕ್ಯಾಮ್ರಾ ಬರ್ತದೆ.
ಕುತ್ಕೊಂಡ್ಬಿಡ್ರಿ ಕುತ್ಕೊಂಡ್ಬಿಡ್ರಿ.
ಬಾರೆ.
ಹೆಂಗ್ ಬೀಳ್ತಿದ್ರಿಲ್ಲ?
ಒಬ್ರು ಕರ್ರಗ ಒಬ್ರು ಬೆಳ್ಳಗ.
ಬಿಡು ಬಿಡು, ಅದು ಆಫ್ ಮಾಡಿಕೊ.
ಗಾರು ಅಂತ ಬ್ಲ್ಯಾಕಿ.
ಟೈಮ್ ವೇಸ್ಟ್ ಮಾಡೋದ್ ಬೇಡ. ಎತ್ತಿಕೆ ಎತ್ತಿಕೆ.
ಹ್ಞೂ,
ಹಿಂಗೆ ಇಡ್ರಿ.
ಇದು ಫೋನ್
ಫೋನಾಗೆ ಹಿಡ್ದಾಕ್ಲಿ ಬಿಡು.
ಏ ಬಾರೆ, ಕುತ್ಕೋ ಬಾರೆ.
ಫೋನಾಗೆ ಬಿಟ್ಟದ.
ಫೋನಾಗೆ ಇಡಿ.
ಕ್ಯಾಮ್ರಾ ಸಿಂಗಲ್ ಸಿಂಗಲ್ ಇಟ್ಕೊಂಡು ಅಷ್ಟೇ.
ಅಕ್ಕ ಗಣೇಶ ಹತ್ರ ಇಕ್ಕು. ಗಣೇಶ ಹತ್ರ ಇಕ್ಕು.
ಹಾ, ಸಿಂಗಲ್ ಸಿಂಗಲ್ ಇಟ್ಕೊಂಡು.
ಹ್ಮ್,
ಏ ಕುತ್ಕೊಳ್ಳಿ ಕುತ್ಕೊಳ್ಳಿ ಹಂಗೆ ಕುತ್ಕೊಳ್ಳಿ ಡುಮ್ಮು.
ಕುತ್ಕೊಳ್ರಿ ಬೇಗ.
ನಿಮ್ ಕೈಗಳೆಲ್ಲ ಕಾಣಿಸ್ಲಿ.
ಚಿಕ್ಕ ಚಿಕ್ಕ ಹೂಗಳವಲ್ಲ ವೈಟ್, ಅದು ಎತ್ಕೊಂಬೋಗು.
ಅಲ್ಲಿ ಇದು ಕ್ಯಾಮ್ರಾ.
ಅಲ್ಲಿ ಫೋಟೋ ಸೆಟ್ ಮಾಡಕ್ ಚೆನ್ನಾಗಿರ್ತದೆ ಎತ್ಕೊಂಡ್ಬಿಡು.
ಏ ಕ್ಯಾಮ್ರಾ ಕ್ಯಾಮ್ರಾ ಎತ್ತಿಕ್ಬಿಡು.
ಮೊನ್ನೆ ಮೊನ್ನೆ ಬಿದ್ದೈತಿಮ್ಮ,
ಎತ್ತಿಕ್ಬಿಡು ಅದನ್ನ. ಹಾಕೊಂಡ್ಬಿಡು ಕತ್ತಕ್ ನೀನು.
ಬಾ, ಹೋಗಿ ಕಿತ್ಕೊಂಬರೋಣ ನಾವು.
ಅದು ಬ್ಯಾಗ್ ಇಲ್ಲ, ಕ್ಯಾಮ್ರಾ ಬ್ಯಾಗ್ ಇಲ್ಲ. ಅಕ್ಕ ಹಿಂದೆ ಕಿತ್ಕೊಳಕ್ ಹೇಳು ಹೂವ, ಮುಂದೆ ಫೋಟೋ ಹಿಡ್ಕೊಳಕಿರ್ಲಿ.
ಅಕ್ಕ ನೀನ್ ನೋಡಕ್ಕ. ಹೇಳ ಅಳ್ರಿ ಅಳ್ಳಿ ಬರ್ತಾಳೆ ಬಿಡೆ.
ದೀಪಕ್ ಇನ್ನೊಂಚೂರು ಮೇಲೆ ಹೋಗು.
ನಮಸ್ಕಾರ ಮಾಡ್ಕೊಂಡು ದೇವ್ರಿಗೆ ಎಲ್ಲರೂ ಹಿಂಗ್ ಹೂವ ಹಾಕತ್ತಾರ
ರಶ್ಮಿ ಇನ್ನೊಂಚೂರು ಮೇಲೆ ಆಗಲ್ಲ ಅಮ್ಮು.
ಬೇಗ ಹೊಗೆ ಬರ್ತಾ ಇರಂಗೆ ಮಾಡ್ಬೇಕಿದ್ನ.
ನೀನೊಂಚೂರು ಹಿಂಗ್ ಕುತ್ಕೋ.
ಹಿಂಗನ್ನವೇ ಓಕೆನಾ ಸರಿ ದೀಪು ತಲೆ
ಹ್ಮ್ ಹ್ಮ್ ಇನ್ನೊಂಚೂರು. ಹಾ
ಇಟ್ಕೋ.
ಇರು, ಅಲ್ಲಿ ಎಲ್ಲ ನಾನು ಕಾಣಿಸ್ತಾ ಇಲ್ಲ ಅಂತೆ.
ಇಷ್ಟೇನಾ?
ಇನ್ನ ಬೇಕಾ? ಎಲ್ಲ ಎಲ್ಲ ಎತ್ಕೊಂಡ್ರೆ ಸಾಕು.
ಹಾ, ಎಲ್ಲಾರ್ಗು ಅದ್ರಾಗೆ ಕೊಡಕ ಸಾಕು.
ಇವಾಗ ಕಾಣಿಸ್ತಾ ಇದ್ದೀನಾ?
ಏ ಸುಮ್ನೆ ಹಿಂಗ್ ಇಕ್ಕೋ ತರ ವಿಡಿಯೋ ಮಾಡ್ಬಿಡೋಣ ಇದನ್ನ.
ಹಾ ಕರೆಕ್ಟ್ ಆಗಿದ್ದೀರಾ. ಹಿಂಗ ಹಾಕೋಣ ಬಿರೆ ಮಕ್ಕೊಂಡು.
ಇದನ್ನ ಹಿಡ್ಕೋ, ಇದನ್ನ ಇದನ್ನ ಹಾ, ಬೇಗ. ರೆಡಿ, ಒನ್ ಟೂ ತ್ರೀ ಬಿಡು.
ಇಂದ.
Ready, one two three go.
ಏ ಬಿಡು.
ನೀನು ಒಂದ್ ಮಾಡ್ತಾ ಇದ್ದೀಯ, ಇವ್ರಿಬ್ರು ಒಂದ್ ಮಾಡ್ತಾವ್ರೆ.
ನಾನೇನ್ ಮಾಡ್ದೆ?
ಕೊಡ್ಬೇಕಾ? ನಾವ್ ಹಿಂಗ್ ನೋಡಿದ್ವಿ ಅಷ್ಟೇ, ನೀನ್ ನೋಡ್ದೆ.
ಅದು ನಮ್ದಲ್ಲ ಬಾಚಿನಿ ಅದು.
ಹೋಗ್ಲಿ ಬಿಡು.
ಏನ್ ಪರವಾಗಿಲ್ಲ ಬಿಡು.
ನೋಡಿಲ್ಲಿ
ಇನ್ನೇನ್ ಮಾಡೋಣ? ಸುಮ್ಮನೆ ಹಿಂಗ್ ಹಾಕೋಣ.
ಬಾ, ಹಾಕೊಂಡಲ್ಲ ಅಲ್ಲಿ ಹಿಡಿತಾವ್ರೆ ನೋಡಿ
ಇವಾಗ ಆಂಗಲ್ ಚೆನ್ನಾಗೈತೆ, ಏನೇನ್ ಬೇಕೋ ಪೋಸ್ಟು.
ಹಿಂಗ್ ಹಾಕೋಣ.
ನೋಡಿ ನೋಡಿ ಬಾ ಬಾ ಅವ್ರೆ, ಏನಮ್ಮ ಆ ಫ್ಯಾನ್ ಎತ್ಕೊಂಡ್ ಬರೋಗು, ಫ್ಯಾನ್ ಓಡ್ತಾನೆ ಇದೆ.
ಹಾ ಸರಿ. ಹಿಂಗ್ ಬ್ಲ್ಯಾಂಕ್ ಆಗಿ ಒಂದ್ ವಿಡಿಯೋ ಹಿಡಿ ಅಮ್ಮು. ಹಿಂಗ್ ಕೂತಿರೋದು ಬ್ಲ್ಯಾಂಕ್ ಸುಮ್ಮನೆ ಒಂದು ವಿಡಿಯೋ.
ಇಲ್ಲ ಹಂಗೆ ಇರ್ಲಿ. ಏ ಕ್ಯಾಮ್ರಾ ಐತೆ, ಫೋನ್ ಐತೆ.
ಅಲ್ಲ ಇರ್ಬೈತದ್ರಾಗ ಇರ್ಬು ಇರ್ಬು ಅಯ್ಯೋ ಇರ್ಬುಲವ ಚಿನ್ನಿ ಅದೇ ಮನೆ.
ಒಬ್ರೊಬ್ರು ನೋಡ್ಕೊಳಣ ಹಿಂಗೆ. ಅಮ್ಮು, ಅಲ್ಲಿ ದೂರದಿಂದ ಫುಲ್ ಆಂಗಲ್ ಬೀಳೋ ತರ ಒಂದ್ ಇಡಿ, ಫೈವ್ ಎಕ್ಸ್ ಲಲ್ಲಿ ಮಗನೇ.
ಏ ನಮ್ ಮೂವರ್ದು ಒಂದ್ ಮೂರ್ ಫೋಟೋಸ್ ಹಿಡಿ ಅಮ್ಮ ಹಂಗೆ.
ಇರಕ್ಕ ಫೋಟೋಸ್ ಇಟ್ಕೊಳಣ. ಈ ವಿಡಿಯೋ ಕಂಪ್ಲೀಟ್ ಮಾಡ್ಬಿಡೋಣ, ಆಮೇಲೆ ಫೋಟೋಸ್.
ಹಾ, ಚೆನ್ನಾಗೈತೆ ಹಿಂಗೆ.
ಅಲ್ಲ ಈ ಧೂಪ ಎಲ್ಲ ಇರಂಗೆ ಅಂತ.
ಇನ್ನೊಂದೈತೆ.
ಕ್ಯಾಮ್ರಾ ಬೇಕಾ? ಕೊಡ್ತೀನಿ ಬಾ.
ಗಾಡಿಯಕ್ ಬಂದ
ಕೊಡು ಪಲ್ಲವಿ, ಕೊಡು ಪಲ್ಲವಿ, ಕ್ಯಾಮ್ರಾ ಕೊಡು.
ಕೊಡೆ ಅಮ್ಮು.
ಎತ್ತಿಕೊಂಡು ಬಂದ್ಬಿಡ್ತೀನಿ ಇರೋಮ್ಮ, ನಮ್ದಲ್ಲ.
ಏ ಅವ್ರು ಯಾರೋ ಬಂದವ್ರೆ ನೋಡು, ಕೊಟ್ಬಿಡೋಗು. ಏ ಬೇಡ,
ಹಂಗೆ ಇಟ್ಕೊಂಡಿರು ಸಾಕು.
ಹಾ,
ಅಲ್ಲ ನಿಜ, ಒಂದು ನಿಮಿಷ.
ಇದು ಎತ್ಬೇಕು ಸ್ವಲ್ಪ.
ಎತ್ತು ಎತ್ತು
ಏನು ಮಾಡಬಾರ್ದು ಅಲ್ಲ ನೋಡಿ, ಹೊಡೆದಾಕ್ಬಿಡ್ತೀನಿ ನಾನು.
ನೋಡ್ಕೊಳ್ರೆ. ನೀನೇ ಅಂತ ಅಂತೀನೋ, ಒಂಚೂರು ಚೆನ್ನಾಗಿರಲ್ಲ ನೀನು.
ಸೈಡ್ ಬಾ ಚಿನ್ನಿ.
ನಾವ್ ಮುಗ್ಗುರ್ಸಿ
ಏಯ್ ನಮ್ಮನ್ನ ಹಿಡಿಬೇಡ, ಕ್ಯಾಮ್ರಾ ಕೊಟ್ಟಿದ್ದೀನಿ ತಾನೆ.
ಬಾ ಬಾ
ಬಿದ್ನಂದ್ರೆ ದೇವ್ರಣ ಹತ್ತು ಇಲ್ಲ ಇತ್ತು ಇಲ್ಲ, ಹಂಗಾತೈತ್ ನಮ್ ಕೆಲ್ಸ.
ಬಿದ್ದೋಗ್ಬಿಡ್ತದೆ, ಹಿಡಿಯೋಕ್ಕಾಗಲ್ಲ ನಿಂಗೆ ಬರಲ್ಲ. ಹಂಗೆ ನೋಡು, ಇದ್ದು ಇದ್ದು ನೋಡಿ, ಇಲ್ಲಿ ಕಾಣಿಸ್ತದೆ ಇದ್ದು.
ನೋಡ್ಕೊಳ್ರೆ.
ಅಮ್ಮ ನಾನು ಮೇಲೆ ಹೋಗ್ತೀನಿ, ನನ್ಗೆ ಇಲ್ಲಿ ಬೇಡ.
ಆಫ್ ಆಗದೆ, ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಹಾಕ್ಬೇಕು,
ಬಾ ಮೇಲಕ್ಕ ಬೇಗ, ಧೂಪ ಇದ್ದಂಗೆ ಆರೋತಾಯ್ತು. ಏನ್ ಇಷ್ಟು ಬೇಗ ಆಗೋಯ್ತದಮ್ಮ?
ಚಾರ್ಜಿಂಗ್ ಇಲ್ಲ ಅದು.
ನಾನು ಒಳ್ಳೆ
ಇತ್ತು ಬರ್ರಿ ಅಂತ ನಾನು ಹೇಳಿಲ್ಲ ಒಬ್ರು. ಇರ್ಲಿ ಬಾಸ.
ಇಟ್ಬಿಡಿ ಬಾ, ನಾವು ಅಲ್ಲಿ ಎತ್ತಿಬಿಟ್ಟು ಬಂದ್ಬಿಡ್ತೀನಿ ಇದನ್ನ.
ಇನ್ನ ಕೆಳಕೋಬೇಕಾ ನಾನು?
ಎತ್ತಿಬಿಟ್ಟು ಬಂದ್ಬಿಡ್ತೀನಿ ಕೊಡು.
ನೀನ್ ಹೋಗು, ಅವಳು ಅಳ್ತಾ ಇರ್ತಾಳ ಅವಳು.
ಹ್ಞೂ
ಹಿಂಬಿಡು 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 ಹಿಂಬಿಡು.
ನೋಡ್ರಿ. ಇರು ಇರು.
ಬರ್ತಿದ್ದಾನೆ.
ಹ್ಮ್ ಸರಿ ಮಾಡ್ಕೊ.
ಹಾಂ ಹೊಡಿತಾ ಬೇಡ ಬೇಡ, ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಇರೋ.
ನೋಡ್ಕೊಳಣ.
ಹೋಗು ನೀನು, ಹೇಳ್ಕೊಂಡೆ ಇರು ನೀನು. ಬ್ಯಾಗ್ ಸಮೇತ
ನೀನ್ ಪೋಸ್ ಕೊಡಕ್ಕ.
ನೋಡ್ಕೊಳ್ರೆ.
ನೀನ್ ಹಿಂಗಿರ್ಬೇಡ ನೀನು.
ಹ್ಮ್ ನಾನು ನಾರ್ಮಲ್ ಆಗೇ ಇದ್ದೀನಿ, ನನ್ನ ಬಾಡಿ ಇರೋದೇ ಹಂಗೆ.
ಅಮ್ಮು ಇವಾಗ ಒಬ್ಬೊಬ್ಬರನ್ನೇ ಇಡಿ, ಡೀಟೇಲಿಂಗ್ ಆಗಿ ಒಬ್ಬೊಬ್ಬರನ್ನೇ ಇಡಿ.
ಹೇಳ್ತಾರದು
ಹಿಂಗ್ ಹಿಂಗಿರ್ತೀನ? ಏನಿಲ್ಲ, ಅದು ಇರೋದೇ ಹಂಗೆ.
ಒಬ್ಬೊಬ್ರನ್ನೇ. ಹ್ಞೂ, ಒಬ್ಬೊಬ್ಬರನ್ನೇ ಇಡಿ.
ಸುಮ್ಮನೆ ಆಕ್ಷನ್ಸ್.
ಕಚಗುಳಿ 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 ಕಚಗುಳಿ.
ದೀಪು ಅಕ್ಕ ಕಪ್ಪಿದ್ಯಾ?
ಅಣ್ಣದದು ಮುನ್ಮಣ್ಣದು ಅವರ ಆಮೇಲೆ ಕೊಡ್ತಾನಂತೆ ಅಣ್ಣದ ಎತ್ಕೊಂಡಂತೆ.
ಓ, ಅದಾ ಹತ್ರ ಪೀಕಾಕ್ ಬಂದೈತೆ ಅಲ್ಲೋಡಲ್ಲಿ.
ಅಲ್ಲೋಡಲ್ಲಿ ಎಲ್ಲಿ ಗೊತ್ತಾ?
ಪೀಕಾಕ್.
ಅಲ್ಲಿ ಅಲ್ಲೋಡಲ್ಲಿ ಆ ಮರದಲ್ಲಿ ಗೂಬೆ ಕೂತಿದೆ ನಿಜವಾಗ್ಲೂ.
ಎಲ್ಲಿ?
ಅಲ್ಲಿ ರೆಂಬೆ ಒಳಗಡೆ ಅಲ್ಲಿ ತಿರುಗಿ ನೋಡ್ತಲ್ವಾ ಅಲ್ಲಿ
ಎಲ್ಲ ಗೊತ್ತಾಯ್ತಾ ನೋಡ್ರಮ್ಮ.
ತಿರುಗ್ತು ನಾನೇ ನಿಂತೀನಿ ನಾನು.
ಹೇಳ್ಬೇಕು ತಾನೆ.
ಏನಿದು ಕಟ್ ಮಾಡ್ತು ಒಂಚೂರು. ಮೈ ಜುಟ್ಟು ಈಟೈತೆ ಅನ್ಸ್ತು.
ಬಿಟ್ಕೋ ಒಂದ್ ಬಟನ್.
ಇಲ್ಲಿ ಆವಾಗ ಆವಾಗ ಫಸ್ಟ್
ಹ್ಞೂ ಸರಿ, ಇವಾಗ ದೇವ್ರದ್ದು ಎಲ್ಲ ಕಂಪ್ಲೀಟ್ ಅಲ್ಲ, ಇನ್ನೇ ಇನ್ನೇನ ಐತ ಗ್ಯಾಪ್ಸ್ಕೊಂಬಿಡ್ರಿ ಒಂದ್ಸತಿ. ಬರೀ ದೇವ್ರನ್ನ ಒಂದ್ಸತಿ ಇಟ್ಬಿಟ್ರಿ ನೋಡೋಣ.
ಕೈ ತೋರ್ಸಿ.
ಬಾಳೆಹಣ್ಣು ಎತ್ತು ಬಾಳೆಹಣ್ಣು ಎತ್ತು ಹೋಗಿ.
ಎಲ್ಲ ಕೈ ಎತ್ರಿ, ಎಲ್ಲ ಕೈ ಎತ್ರಿ, ಒಂದ್ ನಿಮಿಷ ಫುಲ್ ಬರೀ ದೇವ್ರು ಹಿಡ್ತೀವಿ.
ಏ, ಆಮೇಲೆ ನಾವು ಕೈ ಇದೆಲ್ಲ ಇಟ್ಕೊಳೋಣ, ದೇವ್ರದ್ದು ಬಿಡೋಣ.
ಆಪಲ್ ಎತ್ಕೊಚಿದ್ನಿ.
ಏ ಬತ್ತಿ ಐತಿ. ಸ್ಟಾರ್ ಎತ್ಕೋತೀನಿ, ನೀನು ಸಖತ್ತಾಗಿರ್ತೈತೆ.
ಏನ್ ಅಂಗಡಿ ಅದ್ ಸುಮ್ಮನಿರೆ.
ಆರೆಂಜ್.
ವಾವ್,
ಹಾ ಆಯ್ತಲ್ಲ, ದೇವ್ರ ಪಾಠ ಎಲ್ಲ ಕಂಪ್ಲೀಟ್ ಅಲ್ಲ, ನೆಕ್ಸ್ಟ್ ಮಾಡೋಣ ಬರ್ರಿ ವಿಡಿಯೋಸ್.
ಬರ್ರ ಫೋಟೋಗಳು ರೀಲ್ಸ್ಗಳು ಮಾಡ್ಕೊ ಬರ್ರ, ಕತ್ಲಾತ ಇದೆ.
ಗಣೇಶನ್ ಒಂದ್ ರೀಲ್ಸ್ ಮಾಡೋಣ.
ಏನಂತ ಕತ್ಲಾತೈತೆ,
ಹಾ
ಗಣೇಶ ಬಂದ ಮೋರಿಯಾ.
ಫೋಟೋಗಳು ಬರಲ್ಲ.
ಗಣಪತಿ ಯಾವ್ದು?
ಹ್ಮ್, ಗಣಪತಿ
ಅಲ್ಲ, ಗೌರಿ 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 ಅದ್ ಮಾಡೋಣ.
ಗೌರಿ ಗೌರಿ ಗೌರಿಕ.
ಇವಾಗ ಅದರ ಇಷ್ಟು ಕ್ಲಿಪ್ಪಿಂಗ್ ಕೂಡ ಅದೆಲ್ಲ ಹೋಗ್ಲಿ ಎಲ್ಲಾರು ಒಂದ್ ಸ್ವಲ್ಪ. ಅಲ್ಲಿ ನೀನು ಒಂದ್ ಸ್ವಲ್ಪ ನೀನು ತೋರ್ಸು.
ಇದು.
ಅಮ್ಮ, ನಂಗೆ ಇದು ಲೂಸ್ ಮಾಡ್ರೆ ನಂಗೆ ಪ್ರಾಣ ಹೋಗ್ತದೆ.
ಆಯ್ತು, ಆಯ್ತು ಬಾ.
ಇವಾಗ ರೀಲ್ಸ್ ಮಾಡೋಣ. ಅಡಗ್ಲು ಕಳಿಸ್ತಿದೀನಿ, ಎದ್ ತೆಗೀರಿ ನಿಮ್ಮ ಫೋನ್ಗಳಾಗೆ.
ಸಿಗ್ನಲ್ ಸಿಗಲ್ಲ, ಒಬ್ರು ಇಡ್ಸ್ಕೊಳಣ ಇರು ಹಂಗೆ ಗಣೇಶನ ಹತ್ರ.
ಹಿಂಗ್ ನಡ್ಕೊಂಬರೋದೆಲ್ಲ ಮಾಡ್ಕೊಂಬಿಡೋಣ. ನನ್ನ ಫೋನಾಗ ಹಿಂಗ್ ನಡ್ಕೊಂಬರೋದೆಲ್ಲ.
ಏ, ಗಣೇಶನ ಹತ್ರ ಇದೆಯಾ ನಂದು?
ಏ, ಎತ್ಕೊಂಡ್ ನಡಿ. ಎತ್ಕೊಂಡ್ ನೀನು ಎತ್ಕೊಂಡು ಕುತ್ಕೊ ಕುತ್ಕೊ.
ಆ ಬ್ಯಾಸ್ಕೆಟ್ ಕೊಡು. ಫೋನ್ ತುಂಬ್ಕೊಡಿಪ್ಪ.
ಹಿಡಿತಾ ಇದ್ದೀನಿ.
ಬಂದ್ಬಿಡ್ತೀನಿ ನೀನು. ಬಾರ ಈ ಕಡೆ ನೀನು.
ಇರು, ಹೂವು ಅದು ಹೂವು ಹಾಕ್ತಾನೆ.
ಆ್ಯಕ್ಚುಲಿ ನಾವು ಇನ್ನೂ ಸ್ವಲ್ಪ ಬೇಗ ರೆಡಿ ಆಗಿದ್ರೆ ಇನ್ನೂ ಚೆನ್ನಾಗಿ ವೀಡಿಯೋಸ್ನ ಮಾಡ್ಬೋದಾಗಿತ್ತು. ನಾವು ಸ್ವಲ್ಪ ಲೇಟಾಗಿ ರೆಡಿ ಆದ್ವಿ. ಸಿಂಗಲ್ ಸಿಂಗಲ್ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಳೋಣ ಅಂತಂದರೆ ನಮ್ಮ ಶುಕಿ ಇಲ್ಲಿ ನೋಡ್ತಿರ್ಬೋದು ನೀವೇ ಎಷ್ಟು ಕಾಟ ಕೊಟ್ಲು ಅಂತಂದರೆ, ಫಸ್ಟ್ ಟೈಮ್ ಅವಳು ಇಷ್ಟೊಂದು ಕಾಟ ಕೊಟ್ಟಿದ್ದು. ಅಷ್ಟು ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ಅವಳು. ಬಟ್ ಸಮ್ಹೌ ಮ್ಯಾನೇಜ್ ಮಾಡಿಕೊಂಡು ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಆಲ್ಸೋ ಪಲ್ಲವಿ ತುಂಬ ಸಪೋರ್ಟ್ ಮಾಡಿದ್ಲು ನನಗೆ ವೀಡಿಯೋಸ್ ಆಗಿರ್ಬೋದು. ಇಲ್ಲಿ ಗಾನವಿಗೆ ಡ್ಯಾನ್ಸ್ ಸ್ಟೆಪ್ಸ್ ಹೇಳ್ಕೊಡ್ತಾ ಇದ್ದಾಳೆ. ಅವಳು ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೋಸ್ಕರ ಗಾನವಿಗೆ ಹೇಳ್ಕೊಡ್ತಾ ಇದ್ದಾಳೆ ಇಲ್ಲಿ. ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಬಟ್ ಎಂಜಾಯ್ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಚೆನ್ನಾಗೂ ಮಾಡ್ಬೋದಾಗಿತ್ತು ಅಂತ ಅನಿಸ್ತು.
ಗಣೇಶ ಪೂಜೆ ಎಲ್ಲ ಮುಗೀತು, ಫೋಟೋಸ್ ಎಲ್ಲ ವಿಡಿಯೋಸ್ ಎಲ್ಲ ಮುಗೀತಲ್ಲಿ.
ನೀನ್ ಹೋಗ್ಬಾರ್ದು, ಮಗುದೊಂದು ನಿಂದೊಂದು. ಅಣ್ಣ ಬಂದ ನೋಡು.
ನೋಡು, ಆಮೇಲೆ ಹಿಂಗೆ.
ಯಾಕೆ ಓದಿದೇನಾ?
ಫೋಟೋ ಹಿಡಿತೀನಿ.
ಹ್ಮ್ ಇಲ್ಲಿ ನೋಡ ಹಂಗೆ.
ಇರು, ಇಲ್ಲ್ ನೋಡು. ಫುಲ್ ಹಿಡಿತಾ ಇದೆಯಾ?
ಮೊಕ್ಕು ನಿನ್ ಪಾಡಕ್ ನೀನು. ಒಂದು ಅರ್ಧ ಶೂಟ್ ಮುಗೀತು. ಫೋಟೋಸು ವೀಡಿಯೋಸು ಫೋಟೋಸು ವೀಡಿಯೋಸ್ ಎಲ್ಲ ಮುಗೀತು. Oh my God, I'm so exhausted.
ಇರ್ಲಿ ಬಿಡು.
Guys, ಅರ್ಧ ಶೂಟ್ ಆಯಿತು.
ಹಾಡು ಎತ್ಕೊಳ್ಳೆ ರೀಲ್ಸು.
ಹೆಂಗೆ ಹೆಂಗೆ ಇಟ್ಬಿಟ್ಟವಳು. ಕಪ್ಪು ಕಾಣಿಸ್ತಾ ಇದ್ದೀನಿ ಅಲ್ವಾ ಸುಮ್ಮನೆ ಇವತ್ತು? ಅಲ್ಲಿ ಇಲ್ಲಿ ಫೋಟೋಸ್ ಹಿಡ್ದು ಹಿಡ್ದು ಸಾಕಾಯ್ತು.
ನಂಗ ಇವಾಗ ಮೂವರ್ದು ಹಿಡ್ಕೊಂಬಿಟ್ರೆ ಸಮಾಧಾನ ಆತೈತೆ. ವಿಡಿಯೋಸೇ ಇಲ್ಲ ಮೂವರ್ದು.
ಅವಳೇನೋ ಹಿಡ್ಕೊಂತವಳೆ.
ಅಕ್ಕ ಅಲ್ಲಿ ಕವರ್ ಆಗಿದೆ ಬಾ, ಮೂವರ್ದು ಹಿಡ್ಕೊಂಬಿಡೋಣ ಆಯ್ತಾ?
ಬರ್ರ ರೀಲ್ಸ್ ಮಾಡಿ ಬರ್ರ, ನಾನು ಮಾಡ್ಬಿಟ್ಟು ಹೋಗ್ತೀವಿ.
ಬಾ, ಇಲ್ಲೇ ಹಿಂಗೆ ನಡ್ಕೊಂಬರೋದು ಹಿಡಿಯೋಣ. ಏ ಬಾರ, ರೀಲ್ಸ್ ಅನ್ನ ತೆಗಿಯ ನೀನು. ಇವ್ರು ಏನೋ ಮಾಡ್ಕೊಂಡ್ಲಿ ಡ್ಯಾನ್ಸ್ಗಳು.
ನಾವಿಬ್ರು ಡ್ಯಾನ್ಸ್ಗೆ ಹೋಗಲ್ಲ ಗೈಸ್.
ಸರಿ ಇವಾಗ.
ಹಾಗೆ ಒಂದಷ್ಟು ಪಿಕ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye, love you all.